ಸೊ ಬರ್ಕೊಳ್ಳಿ, ಫಸ್ಟ್ ಪಾಯಿಂಟ್ ಅಂದರೆ ಜೀವನ 8 ಚಕ್ರಗಳು, ಒಂದು ಚಕ್ರದಲ್ಲಿ 8 ಭಾಗ. ಮೊದಲನೇ ಭಾಗ ಪರ್ಸ್ನಲ್. ಈ ಪರ್ಸ್ನಲ್ ಅಂದರೆ ಏನು? Mind, ಬಾಡಿ, ಸೋಲ್, ಈ ಮೂರು ಕೂಡ ಬರ್ತದೆ. ಪರ್ಸ್ನಲ್ ಜೀವನ ಚಕ್ರದಲ್ಲಿ ಮೊದಲನೇ ಭಾಗ ಪರ್ಸ್ನಲ್. ಎರಡನೇ ಭಾಗ ಹೆಲ್ತ್. ಸೊ ಅದು ಆರೋಗ್ಯ ಬಹಳ ಬಹಳ ಅತ್ಯದ್ಭುತವಾಗಿ, ಹೆಲ್ತ್ is wealth ಅಂತಾರೆ. ಈಗಿನ ಜನಗಳು ನಾನು ನೋಡ್ದಂಗೆ ಹೆಲ್ತ್ ಬಗ್ಗೆ ಹೆಚ್ಚಿನ ಗಮನ ಕೊಡೋದಿಲ್ಲ. ಅದು ಬಿಟ್ಟು ಹೆಲ್ತೇ ಇಂಪಾರ್ಟೆಂಟು, ಬಟ್ ಅದು ಬಿಟ್ಟು ಬೇರೆ ಏನೇನೋ ಮಾಡ್ತಾ ಇರ್ತಾರೆ. ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಶಾರೀರಿಕವಾಗಿ ಅವಾಗ ಹೆಚ್ಚಾಗಿ ಗಮನ ಕೊಟ್ಬಿಡ್ತಾರೆ, ಎಲ್ಲ ಬಿಟ್ಬಿಡ್ತಾರೆ, ಇದನ್ನ ಹಿಡ್ಕೊಳ್ತಾರೆ. ಇಲ್ಲಿವರೆಗೂ ತಾತ್ಕಾಲಿಕವಾಗಿ. ಮತ್ತೆ ತಿರ್ಗಾ ಅದ್ಭುತವಾಗಿ ಓಡ್ತಾ ಇರ್ತದೆ. ಶರೀರ ಸೂಪರಾಗಿ ಸಪೋರ್ಟ್ ಮಾಡ್ತಾ ಇದೆ ಬಿಡಪ್ಪ ಅಂತ. ಶರೀರ ಸಪೋರ್ಟ್ ಮಾಡ್ತಾ ಇದೆ ಅಂತ ಅವ್ರು ಅನ್ಕೊಂಡಿರ್ತಾರೆ, ಬಟ್ ಮಾಡ್ತಾ ಇರಲ್ಲ. ಯಾಕೆಂದರೆ ದಿನದಲ್ಲಿ 24 ಗಂಟೆಗೆ ನನಗೆ ತಿಳಿದಂಗೆ ತುಂಬ ಕಡಿಮೆ ಕಡಿಮೆ ಮಿನಿಮಮ್ ಅಂದರೆ ಒಂದು 90 ಮಿನಿಟ್ಸ್ ಆದರೂ ನೀವು ಮಿನಿಮಮ್ ಕೊಡಲೇಬೇಕು ಶರೀರಕ್ಕೆ. ಅಂದರೆ ವ್ಯಾಯಾಮ ಮಾಡೋದಕ್ಕೆ ದೈಹಿಕವಾಗಿ 90 ಮಿನಿಟ್ಸ್, ಮಾನಸಿಕವಾಗಿ 90 ಮಿನಿಟ್ಸ್, ಆತ್ಮಿಕವಾಗಿ 90 ಮಿನಿಟ್ಸ್. ಇದು ಮಿನಿಮಮ್ ನೀಡ್ಸ್ ಪ್ರತಿಯೊಬ್ಬ ಮನುಷ್ಯನಿಗೂ. ಈ 90 ಮಿನಿಟ್ಸ್ನ ಕೊಟ್ಟರೆ ಮಾತ್ರನೇ ಇನ್ನು ಮಿಕ್ಕಿದ್ದ ಸಮಯವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಸಾಧ್ಯ. ಮಿಕ್ಕಿದ ದಿನದ ಸಮಯ ಅಥವಾ ಇಡೀ ಜೀವಿತಾವಧಿಯ ಸಮಯವನ್ನು ಈ 90 90 90 270 ಮಿನಿಟ್ಸ್ ನೀವು ಕೊಡಬೇಕು ಅದನ್ನು. ಅವಾಗ ನೋಡ್ರಪ್ಪ ನಿಮ್ಮ ಅದ್ಭುತವಾದಂತಹ ಫಲಿತಾಂಶ ಸಿಗ್ತದೆ.